ಯಂಗೆಸ್ಟ್ ಬಿಸಿನೆಸ್ ಮ್ಯಾನ್ ಸಿದ್ಧಾರ್ಥ್ ಎಲ್ಲದರಲ್ಲೂ ಪರ್ಫೆಕ್ಟ್. ತಂದೆ ತಾಯಿಯ ಒಬ್ಬನೇ ಮುದ್ದು ಮಗ. ಇಷ್ಟವಿಲ್ಲದ ಮದುವೆ. ಹುಡುಗ ಹುಡುಗಿ ಇಬ್ಬರಿಗೂ ಇಷ್ಟವಿಲ್ಲದಿದ್ದರೂ ಮದುವೆ ಎಂಬ ಬಂಧನದಲ್ಲಿ ಬಂದಿ ಆಗಬೇಕಾದ ಅನಿವಾರ್ಯತೆ. ಪ್ರತಿಷ್ಠಿತ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿಯಾಗಿ ಇಬ್ಬರ ಮದುವೆಗೆ ತಯಾರಿ ನಡೆಸಿರುತ್ತಾರೆ. ಬಹು ವಾದ್ಯಗೋಷ್ಠಿ ನಡುವೆ ಸಕಲ ಸಂಪ್ರದಾಯಗಳ ಪ್ರಕಾರ ವಿಜೃಂಭಣೆಯಿಂದ ನಡೆಯುತ್ತಿರುವ ಸಿದ್ಧಾರ್ಥ್ ಮತ್ತು ಸನ್ನಿಧಿ ಮದುವೆ. ಆ ಮೂರು ಗಂಟಿನ ಮಹತ್ವ ಗೊತ್ತಿದ್ದರೂ ಅವನಲ್ಲಿ ಮದುವೆ ಗಂಟಿಗೆ ಇರಬೇಕಾದ ಯಾವ ಉತ್ಸಾಹ, ಸಂತೋಷ ಯಾವುದೂ ಇಲ್ಲ. ಕಟ್ಟಬೇಕು ಎಂಬ ಕಾರಣಕ್ಕೆ ತಾಳಿ ಕಟ್ಟುತ್ತಿರುವ ಅವನ ಮುಖ ಕೋಪಕ್ಕೆ ಬಿಗಿದುಕೊಂಡಿದೆ. ತಾಳಿಗೆ ಕೊರಳೊಡ್ಡಿ ಕೂತಿರುವ ಅವಳ ಮುಖದಲ್ಲೂ ಯಾವ ಭಾವನೆಗಳಿಲ್ಲ. ತನ್ನ ಹಣೆ ಬರಹಕ್ಕೆ ವಿಧಿಯನ್ನು ಮನಸ್ಸೋ ಇಚ್ಛೆ ಬೈಯುತ್ತಿರುವ ಅವಳಿಗೆ ಅಂತ ಭೂಮಿ ಮೇಲೆ ಇರುವುದು ಅವಳ ಆಪ್ತ ಗೆಳತಿ ಶ್ರುತಿ. ಇಬ್ಬರು ಹಿರಿಯರ ಆಶೀರ್ವಾದ ಪಡೆಯಲು ಬಾಗಿದಾಗ ಸಿದ್ಧಾರ್ಥ್ ತಂದೆ ವೆಂಕಟೇಶ್ ಮಾತು ತಡೆಯಿತು. ಬೇಡಮ್ಮ, ನೀನು ಈ ಸಮಯದಲ್ಲಿ ಬಾಗಬಾರದು, ಏಳು ಮೇಲೆ ಎಂದು ಅವಳನ್ನು ಹಿಡಿದು ಎಬ್ಬಿಸಿದರು. ಆ ಮಾತು ಕಾಳಜಿ ತುಂಬಿತ್ತಾದರೂ ಸನ್ನಿಧಿ ಮತ್ತು ಸಿದ್ಧಾರ್ಥನಿಗೆ ಮುಜುಗರ ಮತ್ತು ಸಂಕೋಚ ತಂದಿತು. Dad, please stop this nonsense, ಎಲ್ಲರೂ ಇದ್ದಾರೆ ಎಂದು ಎಚ್ಚರಿಸಿದ ಸಿದ್ಧಾರ್ಥ್ ಮಾತಿಗೆ ಇದನ್ನು ಜಾರೋಕ್ಕೂ ಮುಂಚೆ ಯೋಚನೆ ಮಾಡಬೇಕಿತ್ತು ಎಂದು ಗೊಣಗುತ್ತಾ ಸರಿ ಎಂದರು. ಎಲ್ಲ ಅಚ್ಚುಕಟ್ಟಾಗಿ ನಡೆದು ಕಾರಿನಲ್ಲಿ ಮನೆ ಕಡೆ ಹೊರಟರು. ಸನ್ನಿಧಿ ಅವಳೊಬ್ಬ ಅನಾಥೆ, ಶ್ರುತಿ ಅವಳ ಪ್ರಾಣ ಸ್ನೇಹಿತೆ. ಚಿಕ್ಕಂದಿರಲ್ಲೇ ಆಶ್ರಮದಲ್ಲಿ ಬೆಳೆದು ಈಗ ಪಿಜಿಯಲ್ಲಿ ಇದ್ದಾಳೆ. ತನ್ನದೇ ಸ್ವಂತ ದುಡಿಮೆಯಿಂದ ಸ್ವಾಭಿಮಾನದ ಹೆಣ್ಣು. ಆದರೆ ತನ್ನ ಬಾಳಲ್ಲಿ ನಡೆದ ಭೀಕರ ಘಟನೆಯ ಫಲ ಈ ಮದುವೆ. ಮನೆಗೆ ಬಂದ ಮದುಮಕ್ಕಳನ್ನು ವೆಂಕಟೇಶ್ ಅವರ ತಂಗಿ ಸಾವಿತ್ರಿ ಅವರು ಆರತಿ ಮಾಡಲು ತಮ್ಮ ಮಗಳು ಲೇಖನಾಗೆ ಹೇಳಿದರು. ಮಾಮ್, I can't ಎಂದು ಕಣ್ತುಂಬಿಕೊಂಡ ಮಗಳ ಮನಸ್ಥಿತಿ ಅರಿವಿದೆ. ಆದರೆ ಈಗ ಆಗಿದ್ದು ಬದಲಾಯಿಸೋಕೆ ಆಗಲ್ಲವಲ್ಲ. ಅವಳಿಗೆ ಸಮಾಧಾನಿಸಿ ಕರೆತಂದು ಆರತಿ ಮಾಡಿಸಿದರು. ಬಲಗಾಲು ಇಟ್ಟು ಒಳಗೆ ಬಾರಮ್ಮ, ಶಾಸ್ತ್ರದ ಪ್ರಕಾರ ದೇವರಿಗೆ ದೀಪ ಹಚ್ಚುವಂತೆ ಹೇಳಿದರು. ಸಿದ್ದು, ನಿನ್ನ ಹೆಂಡ್ತಿನ ನಿನ್ನ ರೂಮಿಗೆ ಕರ್ಕೊಂಡು ಹೋಗು, ಅವಳು ಸ್ವಲ್ಪ ರೆಸ್ಟ್ ಮಾಡಲಿ, ಹೋಗಮ್ಮ ಸ್ವಲ್ಪ ರೆಸ್ಟ್ ಮಾಡು ಎಂದು ಇಬ್ಬರಿಗೂ ಹೇಳಿ ಮೇಲೆ ಕಳುಹಿಸಿದರು. ರೂಮಿಗೆ ಬಂದೊಡನೆ ನೋಡಿ ಮಿಸ್ ಎಂದು ಅವಳ ಮುಖ ನೋಡಿದ ಸಿದ್ಧಾರ್ಥನನ್ನು ಕಂಡು ಒಂದು ಕ್ಷಣ ಉರಿದೋಯ್ತು ಸನ್ನಿಧಿಗೆ. ಪುಣ್ಯಾತ್ಮ, ಹೆಸರೇ ಗೊತ್ತಿಲ್ಲದೆ ತಾಳಿ ಕಟ್ಟಿರೋ ಮಾಸ್ಟರ್ ಪೀಸ್ ಇದು, ಎಲ್ಲ ನನ್ನ ಕರ್ಮ ಎಂದು ಮನದಲ್ಲಿ ಹೇಳಿಕೊಳ್ಳುತ್ತಾ ಸನ್ನಿಧಿ ಸಿದ್ಧಾರ್ಥ್ ಎಂದಳು. ಅವಳ ಮಾತಿಗೆ ಹುಬ್ಬೇರಿಸಿದ ಸಿದ್ಧಾರ್ಥ್, ಸನ್ನಿಧಿ ಸಿದ್ಧಾರ್ಥ್ ಅವರೇ, ಇದು ಜನರ ಕಣ್ಣಿಗೆ ಮಾತ್ರ ಮದುವೆ, ಆದರೆ ನಮಗೆ ಬರೀ ಅಡ್ಜಸ್ಟ್ಮೆಂಟ್ ಅಷ್ಟೆ, ಜೊತೆಗೆ ಅನಿವಾರ್ಯ ಕೂಡ ಹೌದು. ನೀವು ನನ್ನ ರೂಮಲ್ಲೇ ಇರಬಹುದು, ಅಥವಾ ನಿಮಗೆ ಪ್ರೈವಸಿ ಬೇಕು ಅಂದರೆ ಬೇರೆ ರೂಮ್ ಮಾಡಿಕೊಳ್ಳಬಹುದು, ನಿಮಗೆ ಬಿಟ್ಟಿದ್ದು. ಆದರೆ ನನ್ನ ತಂಟೆಗೆ ಬರಬೇಡಿ, ಹೆಂಡತಿಯನ್ನು ಎಕ್ಸ್ಟ್ರಾ ಅಡ್ವಾಂಟೇಜ್ ಬೇಡ ಇನ್ನು ಎಂದು ಅವಳ ಉದರದೆಡೆಗೆ ದೃಷ್ಟಿ ಹಾಯಿಸಿದನು. ಇಷ್ಟರವರೆಗೆ ಅವನ ಮಾತನ್ನು ಸೂಕ್ಷ್ಮವಾಗಿ ಆಲಿಸುತ್ತಿದ್ದ ಸನ್ನಿಧಿ ಅವನ ಮಾತು ನಿಂತ ಕ್ಷಣ ಏನಾಯಿತು ಎಂದು ಅವನ ಕಡೆ ನೋಡಿದಾಗ ಅವನ ದೃಷ್ಟಿ ಇರುವುದು ತನ್ನ ಹೊಟ್ಟೆಯ ಕಡೆ. ಒಂದು ಕ್ಷಣ ಚಂಚಲಗೊಂಡು ಅವಳು ಅವನ ಕಣ್ಣಲ್ಲಿ ಕಣ್ಣಿಟ್ಟಳು, ಅವನ ಮನದಲ್ಲಿ ಏನು ನಡೆಯುತ್ತಿದೆ ಎಂದು ಅರಿಯಲು. ಆದರೆ ಅವನ ಮನ ಹರಿಯುವಳ ಸನ್ನಿಧಿ, ಅಮ್ಮ ಸನ್ನಿಧಿ ಮದುವೆ ಆಯಿತು, ನೀವು ಯಾಕೆ ಬರಲಿಲ್ಲ ಎಂದು ಫೋನ್ ಮಾಡಿ ತನ್ನ ತಂದೆ ತಾಯಿಗೆ ಬೈಯುತ್ತಿದ್ದಳು ಶ್ರುತಿ. ಶ್ರುತಿ, ನಮಗೂ ಬರೋ ಆಸೆ ಇತ್ತು ಮಗಳೇ, ಆದರೆ ನಿಂಗೆ ನಿಮ್ಮ ಅಜ್ಜಿ ಬಗ್ಗೆ ಗೊತ್ತು ಅಲ್ವಾ? ಅವರಿಗೆ ಸನ್ನಿಧಿ ಕಂಡ್ರೆ ಆಗಲ್ಲ. ಅವಳ ಮದುವೆಗೆ ಹೋಗ್ತಾ ಇದ್ದೀವಿ ಅಂದರೆ ಸುಮ್ಮನೆ ಇರ್ತಿದ್ರಾ? ನೀನೇ ಹೇಳು ಎಂದರು ಅವಳ ತಾಯಿ ಅನ್ನಪೂರ್ಣ. ಅವರಿಗೆ ಹೇಳದೆ ಬರಬೇಕಿತ್ತು, ಇಲ್ಲ ಬೇರೆ ರೀಸನ್ ಹೇಳಬೇಕಿತ್ತು ಎಂಬ ತಗಾದೆ ಇವಳದ್ದು. ಅಯ್ಯೋ, ಅವರಿಂದ ಏನಾದರೂ ಮುಚ್ಚಿಡೋಕೆ ಆಗುತ್ತಾ ಶ್ರುತಿ ಎಂಬ ಅವರ ಮಾತು ಕೇಳಿ ತಣ್ಣಗಾದಳು. ಸರಿ, ಅಪ್ಪ ಎಲ್ಲಿ ಎಂದು ವಿಚಾರಿಸಿ ಹಾಗೆ ಸ್ವಲ್ಪ ಮಾತುಕತೆ ನಂತರ ಫೋನ್ ಇಟ್ಟು ಸನ್ನಿಧಿ ಬಗ್ಗೆ ಯೋಚಿಸುತ್ತಾ ಕುಳಿತಳು. ಸನ್ನಿಧಿ, ಹೇಗೆ ಇರ್ತೀಯ ಅಲ್ಲಿ? ಅದರಲ್ಲೂ ಆ ಮನುಷ್ಯ ಎಷ್ಟು ಪರ್ಫೆಕ್ಟ್, ಜೊತೆಗೆ ಕೋಪಿಷ್ಟ. ನೀನು ಬೇರೆ ಈಗ ಈ ಪರಿಸ್ಥಿತಿಯಲ್ಲಿ ಇದೀಯಾ. ನೀನು ತುಂಬ ಜಾಣೆ, ಎಲ್ಲನೂ ಗೆಲ್ತೀಯ ಅಂತ ಗೊತ್ತು, ಆದರೂ ಯಾಕೋ ಭಯ ಕಣೆ. ನೀನು ಮತ್ತೆ ಕಾಲೇಜಿಗೆ ಬರ್ತೀಯಾ ನೋಡು. ನೀ ಫೋಟೋ ಜೊತೆ ಮಾತಾಡಿದರೆ ಹೇಗೆ? ನೀನು ಫೋಟೋದಲ್ಲಿ ಮಾತಾಡಲ್ಲ ಅಲ್ವಾ? ಆದರೂ ಸನ್ನಿಧಿ ಮಿಸ್ you ಕಣೆ ಎಂದು ತಾವಿಬ್ಬರು ಕಾಲೇಜ್ ಟೈಮಲ್ಲಿ ತಗೊಂಡಿದ್ದ ಫೋಟೋ ಜೊತೆ ಮಾತಿಗಿಳಿದಳು. ಹೇಳಿ ಸಿದ್ಧಾರ್ಥ್, ಯಾಕೆ ನಿಲ್ಲಿಸ್ಬಿಟ್ರಿ ಎಂಬ ಅವಳ ದಿಟ್ಟ ಧ್ವನಿಗೆ ಎಚ್ಚೆತ್ತ ಸಿದ್ದು. ನಥಿಂಗ್, ಇವತ್ತೇ ಎಲ್ಲ ಯಾಕೆ ಮಾತಾಡೋದು? ಇನ್ಮೇಲೆ ಇಲ್ಲೇ ಇರ್ತೀರಾ, ಮಾತಾಡೋಣ ನಿಧಾನಕ್ಕೆ. ಹೋಗಿ ಫ್ರೆಶ್ ಆಗಿ ರೆಸ್ಟ್ ಮಾಡಿ, you need rest ಎಂದು ಕಣ್ತಪ್ಪಿಸಿ ಹೇಳುತ್ತಿರುವ ಅವನ ಮಾತಿಗೆ ಒಂದು ವ್ಯಂಗ್ಯ ನಗು ಹಾದು ಹೋಯಿತು ಅವಳ ಮುಖದಲ್ಲಿ. Thank you for your concern Mister Siddharth ಎಂದು ಬಾತ್ರೂಮ್ ಹೊಕ್ಕಳು. ಬಾತ್ರೂಮ್ಗೆ ಹೋದ ಸನ್ನಿಧಿಯ ಕಣ್ಣೀರ ಕಟ್ಟೆ ಹೊಡೆದಿತ್ತು. ಜೋರಾಗಿ ನೀರು ಆನ್ ಮಾಡಿ ಅದು ಎಷ್ಟೋ ಹೊತ್ತು ಅತ್ತವಳು ತನ್ನ ಒಡಲ ಸವರಿ, ಕಂದ, ನೀನು ಬರ್ತಾ ಇದ್ದೀಯ ನನ್ನ ಜೀವನದಲ್ಲಿ, ನನ್ನೋರು ಅಂತ ಯಾರೂ ಇಲ್ಲ. ಈಗ ನೀನು ನನ್ನ ರಕ್ತ ಹಂಚಿಕೊಂಡು ಹುಟ್ಟುತ್ತಿದೆ ಅಥವಾ ನೀನು ಯಾವ ರೀತಿ ನನ್ನ ಒಡಲು ಸೇರಿದೆ ಅದು ಹೇಗೆ ಅಂತ ದುಃಖ ಪಡಲ ಎಂದು ಮನಸ್ಸೋ ಇಚ್ಛೆ ಹತ್ತು ಮುಖ ತೊಳೆದು ಬಂದಳು. ಅವಳು ಮುಖ ತೊಳೆದು ಬಂದರೂ ಅವಳು ಅತ್ತಿರುವ ಕುರುಹು ಅವಳ ಕಣ್ಣ ನೀಡಿತು. ಈಗ ಅಂಥದ್ದು ನಾನೇನು ಹೇಳಿದೆ ಸನ್ನಿಧಿ, ಜಸ್ಟ್ ನಾವಿಬ್ಬರು ಹೇಗೆ ಇರಬೇಕು ಇನ್ಮುಂದೆ ಅಂತ ಕ್ಲಾರಿಫಿಕೇಶನ್ ಕೊಟ್ಟೆ ಅಷ್ಟೆ ಎಂದು ಅವಳ ಹತ್ತಿರ ಬಂದನು. ಅವನ ಮಾತಿಗೆ ಯಾವ ಪ್ರತಿಕ್ರಿಯೆ ನೀಡದ ಸನ್ನಿಧಿ ಅವನ ಮುಂದೆ ಕೈಕಟ್ಟು ನಿಂತು, ಮಿಸ್ಟರ್ ಸಿದ್ಧಾರ್ಥ್, ಎಲ್ಲದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ರಿ, ಬಟ್ ನನ್ನ ನಿಮ್ಮ ಮಧ್ಯೆ ಈ ಬಂಧ ಏರ್ಪಡೋಕೆ ಕಾರಣ ಆದೋರ ಬಗ್ಗೆ ಹೇಳೋದು ಮರೆತಿದ್ದೀರಾ ಎಂದ ಅವಳ ಕೊಂಕಿನ ಮಾತಿಗೆ ಕೋಪಗೊಂಡ ಸಿದ್ಧಾರ್ಥ್, ಅಫ್ಕೋರ್ಸ್ ನೆನಪಿದೆ Sannidhi, it is a trap. ಯಾರು ಮಾಡಿದ್ರೋ ಗೊತ್ತಿಲ್ಲ, ಗೊತ್ತಾಗಿದ್ದ ಮರುಕ್ಷಣ ಅವರು ಈ ಭೂಮಿ ಮೇಲೆ ಇರಲ್ಲ ಎಂದು ಮುಷ್ಟಿ ಬಿಗಿ ಮಾಡಿದನು. ಅವನ ದೃಷ್ಟಿ ತನ್ನ ಮೇಲೆ ಅನುಮಾನ ಸ್ಪಷ್ಟವಾಗಿರುವುದು ಕಂಡ ಸನ್ನಿಧಿ ಕಂಡು ಕಿರಿದು ಮಾಡಿ ಅವನ ಕಡೆ ನೋಡಿದ ಅವಳ ನೋಟ ಕಂಡು, ಇನ್ನು ಮಗು ವಿಷಯಕ್ಕೆ ಬಂದರೆ ನನ್ನ ಮಗು ಅದು, ಆ ಪ್ರೀತಿ ನನಗೆ ಯಾವಾಗಲೂ ಇದೆ. ಅದಕ್ಕೆ ನೀವು ನನ್ನ ಅರ್ಧಾಂಗಿ ಜಾಗದಲ್ಲಿ ಇರೋದು, ಇಲ್ಲ ಅಂದಿದ್ರೆ ಈ ಸಿದ್ಧಾರ್ಥ ತಲುಪೋದು ಅಷ್ಟು ಈಸಿಯಲ್ಲ ಎಂದ ಅವನ ಅಹಂಕಾರದ ಮಾತಿಗೆ ಪಿತ್ತ ನೆತ್ತಿಗೇರಿತು.
ಆದರೂ ಹಲ್ಲು ಕಚ್ಚಿ ಸುಮ್ಮನೆ ನಿಂತಿದ್ದಳು. ವೆಂಕಿ, are you mad? ನೀವೇನು ಮಾಡಿದ್ರಿ ಅಂತ ನಿಮಗಾದರೂ ಅರಿವಿದೆ ತಾನೆ? ಬುಲ್ಶಿಟ್. ಆ ಹುಡುಗಿ ಕುಲ ಗೋತ್ರ ಏನೂ ಗೊತ್ತಿಲ್ಲ, ಅವಳೊಬ್ಬಳು ಅನಾಥೆ. ಅವಳು ನಮಗೆ ಯಾವುದರಲ್ಲಿ ಸಮ ಇದ್ದಾಳೆ? ಹೋಗ್ಲಿ, ಅಟ್ಲೀಸ್ಟ್ ಸಿದ್ದುಗೆ ಯಾವುದರಲ್ಲಿ ಈಕ್ವಲ್ ಅವಳು? ಹೋ ಗಾಡ್, ನಂಗಂತೂ ತಲೆಕೆಟ್ಟು ಹೋಗ್ತಾ ಇದೆ ವೆಂಕಿ. ನಾನು ಆಗ್ಲಿಂದ ನಿಮ್ಮ ಜೊತೆಯೇ ಮಾತಾಡ್ತಾ ಇರೋದು. ಹೇಳಿ. ಇಷ್ಟು ಹೊತ್ತು ಅವರ ತಲೆಕೆಟ್ಟ ಎಲ್ಲ ಮಾತುಗಳಿಗೂ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ಕುಳಿತು ಆಫೀಸ್ ಫೈಲ್ ನೋಡುತ್ತಿದ್ದ ವೆಂಕಟೇಶ್ ಅವರು ನಿಟ್ಟುಸಿರು ಬಿಟ್ಟರು. ಈಗಲಾದರೂ ಬ್ರೇಕ್ ಕೊಟ್ಟಿಯಲ್ಲೇ ಮಾರೈತಿ, ಅದೇ ನನ್ನ ಪುಣ್ಯ. ಅಲ್ಲ ಸುಮತಿ, ನಾನ್ ಸ್ಟಾಪ್ ನೀನೇ ಮಾತಾಡ್ತಾ ನನ್ನ ಮೇಲೆ ಗೂಬೆ ಕೂರಿಸಿದ್ರೆ ನಾನು ಏನು ಮಾಡಲಿಕ್ಕೆ ನೀನು ಹೇಳು. ವೆಂಕಿ, ತಮಾಷೆ ಮಾಡಬೇಡಿ. ನನ್ನ ಪ್ರಶ್ನೆಗೆ ಉತ್ತರ ಇದಲ್ಲ. ನನ್ನ ಡೈವರ್ಟ್ ಮಾಡೋಕೆ ಟ್ರೈ ಕೂಡ ಮಾಡಬೇಡಿ. ಇವತ್ತು ನಿಮ್ಮ ಅಪ್ಪ ಮಗನ ಆಟಗಳು ದಿನ ಕಳೀತಾ ಜಾಸ್ತಿ ಆಗ್ತಾ ಇದೆ. ಇನ್ನು ನನ್ನ ಕೈಲಿ ಸಹಿಸೋಕೆ ಆಗಲ್ಲ. ಇನ್ನೇನು ವೆಂಕಿ ಮಾತಾಡಬೇಕು ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಿದ್ಧಾರ್ಥ್ ತನ್ನ ತಾಯಿಯ ಮಾತಿಗೆ, ನೀವೇನು ವರಿ ಮಾಡ್ಕೊಬೇಡಿ, ಸನ್ನಿಧಿ ಆ ನೈಸ್ ಪರ್ಸನ್, ಅವರು ಈ ಮನೆಗೆ ತಕ್ಕ ಸೊಸೆ ಹಾಕ್ತಾರೆ. ಇದರ ಬಗ್ಗೆ ಅವರ ಮುಂದೆ ಪದೇ ಪದೇ ಇದರ ಬಗ್ಗೆ ಮಾತಾಡಬೇಡಿ. ಅವರು ಈ ಟೈಮಲ್ಲಿ ಜಾಸ್ತಿ ಸ್ಟ್ರೆಸ್ ಮಾಡಬಾರ್ದು. ನಾನು ಇವತ್ತು ನಾಳೆ ಆಫೀಸಿಗೆ ಬರಲ್ಲ, ಸ್ವಲ್ಪ ಗಮನ ಇರಲಿ ಎಂದ ತಮ್ಮ ಮಗನ ಮಾತಿಗೆ ಓಕೆ ಎಂದು ಮುಗುಳ್ನಕ್ಕರು. ಸಿದ್ದು, ಅವಳ ಬಗ್ಗೆ ಇಷ್ಟು ಕಾಳಜಿ ಇದೇನು? ನೀನು ಇಷ್ಟಪಟ್ಟು ಆಗಿರುವ ಮದುವೆ ಅಲ್ಲ. ಅಂಡ್ ಆ ಮಗು. ಅವರ ಮಾತು ಮುಗಿಯುವ ಮುನ್ನವೇ ಶರವೇಗದಲ್ಲಿ ಬಂದಿತು ಸಿದ್ಧಾರ್ಥನ ಆಕ್ರೋಶಭರಿತ ಕೂಗು, ಮಾಮ್ ಎನಫ್. ಅವನ ಕೂಗಿಗೆ ಬೆಚ್ಚಿ ಬಿದ್ದ ಅವನ ತಾಯಿ ಒಂದೇ ಹೆಜ್ಜೆ ಹಿಂದೆ ಇಟ್ಟಿದ್ದರು. ಅವನ ಉಗ್ರ ರೂಪಕ್ಕೆ ನಡುಗುವ ಇವರೆಲ್ಲ ಹಿಂದೆ ಅವನ ಮುಂದೆ ನಿಂತು ಯಾವುದನ್ನು ಪ್ರಶ್ನೆ ಮಾಡಿಲ್ಲ, ಸ್ವತಃ ಅವನ ತಂದೆ ತಾಯಿ ಸಹ. ಆ ಮಗು ಬಗ್ಗೆ ಮಾತಾಡೋಕ್ಕೂ ಮುಂಚೆ 1000 ಬಾರಿ ಯೋಚನೆ ಮಾಡಿ. ಅದು ನನ್ನ ಮಗು, ವಾಟೆವರ್, ನಾನು ಸನ್ನಿಧಿ ಹೇಗೆ ಒಂದಾಗಿರಲಿ, but that is my baby. ಇದನ್ನು ಆದಷ್ಟು ಬೇಗ ಒಪ್ಪಿಕೊಳ್ಳುವುದು ನಿಮಗೂ ಒಳ್ಳೆಯದು ಎಂದು ಹೊರನಡೆದನು. ಮಗನ ಮಾತಿನಿಂದ ಕುಪಿತರಾದ ಅವನ ತಾಯಿ ಒಂದೆಡೆ, ಆದರೆ ಮಗನ ಮಾತಿನಿಂದ ಅವನ ಸಂಸಾರದ ಮೇಲಿನ ಒಲವು ಕಂಡು ಸಮಾಧಾನಗೊಂಡ ತಂದೆ ಒಂದೆಡೆ. ಹೊರಬರುತ್ತಿರುವ ಸಿದ್ಧಾರ್ಥನಿಗೆ ಅಡ್ಡಲಾಗಿ ಬಂದು ನಿಂತಳು ಲೇಖನ. ಅವಳನ್ನು ಒಮ್ಮೆ ನೋಡಿ ಪಕ್ಕದಿಂದ ಹಾದು ಹೋಗುವವನನ್ನು ಮತ್ತೆ ಅಡ್ಡಗಟ್ಟಿದಳು. ಸರಿ ಹೇಳು, ಏನು ವಿಷಯ ಎಂದ. ಅವನ ಶಾಂತ ರೂಪದ ಮಾತಿಗೆ ಸಿದ್ದು, ಇಷ್ಟು ಕಾಮಾಗಿ ಹೇಗಿದ್ದೀಯ ನೀನು? ಇವತ್ತು ಆಗಿದ ಮದುವೆ ನ್ಯಾಯನ ಹೇಳು. ನೀನು ನಾನು ಮದುವೆ ಆಗಬೇಕಾಗಿರೋದು, ಆದರೆ ಈಗ ಇದೆಲ್ಲ ಹೇಗೆ? ನೋಡು ಲೇಖನ, ಆಕ್ಸೆಪ್ಟ್ that ಎಂದು ಮುಂದೆ ಹೋದವನನ್ನು ನೋಡುತ್ತಾ, ನಾನು ಯುರೋಪ್ಗೆ ಹೋಗಿ ಬರೋ ಅಷ್ಟರಲ್ಲಿ ಇಷ್ಟೆಲ್ಲ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಛೆ, ಏನು ಮಾಡಲಿ ನಾನೀಗ? ಸಿದ್ದು, ನನಗೆ ಇವೆಲ್ಲ ಬೇಕಿಲ್ಲ, ನನಗೆ ನೀನು ಬೇಕು ಅಷ್ಟೇ, ಅದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ ಎಂದು ಏನನ್ನು ನಿರ್ಧರಿಸಿ ಕಣ್ಣೀರು ತೊಡೆದುಕೊಂಡು ಹೋದಳು. ಲೇಖನ ನೇರವಾಗಿ ತನ್ನ ತಾಯಿಯ ರೂಮಿಗೆ ಬಂದು ಅವರ ಮಡಿಲಲ್ಲಿ ಮಲಗಿ ಬೆಕ್ಕಿದಳು. ಲೇಖನ, ಏನಾಯಿತು ಪುಟ್ಟಿ? ಸಿದ್ದು ಜೊತೆ ಜಗಳ ಮಾಡ್ಕೊಂಡ್ಯಾ? ಎಷ್ಟು ಸಾರಿ ಹೇಳಿದ್ದೀನಿ ಅವನು ಆಫೀಸ್ ಒತ್ತಡದಲ್ಲಿ ಇರ್ತಾನೆ, ಅವನನ್ನು ಕೆಣಕಬೇಡ ಅಂತ ಎಂದು ಮಗಳ ತಲೆನೆವರಿಸಿದರು. ಅಮ್ಮ, ನಿನ್ನ ಅಳಿಯ ತುಂಬ ಬ್ಯುಸಿ ಅಮ್ಮ, ನನ್ನ ಜೊತೆ ಮಾತಾಡೋ ಅಷ್ಟು ಟೈಮ್ ಅವನತ್ರ ಇಲ್ಲ. ಅವನಿಗೆ ಈಗ ಮದುವೆ ಆಗಿದೆ, ಜೊತೆಗೆ ಇನ್ನು 4-5 ತಿಂಗಳಲ್ಲಿ ಮಗು ಕೂಡ.
ಎಂದು ತಮ್ಮ ಮಗಳ ಮಾತಿಗೆ ವಾಸ್ತವಕ್ಕೆ ಬಂದ ಸಾವಿತ್ರಿ ಅವರು ಒಂದು ಕ್ಷಣ ಮೌನವಾಗಿ ನಿಟ್ಟುಸಿರು ಬಿಟ್ಟರು. ತನ್ನ ತಾಯಿಯಿಂದ ಪ್ರತಿಕ್ರಿಯೆ ಬಾರದೆ ಇರುವುದು ಕಂಡ ಲೇಖನ ಎದ್ದು ತನ್ನ ತಾಯಿ ಮುಖ ನೋಡುತ್ತಾ ಅವರ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಳ್ಳುತ್ತಾ, ಅಮ್ಮ ಹೇಳು, ನಾನು ಚೆನ್ನಾಗಿಲ್ವಾ? ಅಥವಾ ನನ್ನ ಪ್ರೀತಿ ಸಿದ್ದುಗೆ ಅರ್ಥ ಆಗಲೇ ಇಲ್ವಾ? ಮದುವೆಗೆ ಮುಂಚೆ ಅವಾಯ್ಡ್ ಮಾಡ್ತಾ ಇದ್ದ, ಆಗ ನಾನು ಸುಮ್ಮನೆ ಇದ್ದೆ, ಅವನು ಇರೋದು ಹೀಗೆ ಅಂತ. ಮದುವೆ ಆದಮೇಲೆ ಸರಿ ಹೋಗ್ತೇನೆ ಅಂದ್ಕೊಂಡ್ರೆ, ಆದರೆ ಇದೇನಮ್ಮ, ಅವನು ಬೇರೆ ಯಾರನ್ನೋ ಹೇಗೆ ಮದುವೆಯಾದ? ನಿಂಗೆ ಎಲ್ಲ ಗೊತ್ತಿದ್ದು ಹೇಗೆ ಸುಮ್ಮನೆ ಇದ್ದೆ? ಅದು ನನ್ನ ಮದುವೆಗೆ ಇನ್ವೈಟ್ ಮಾಡಿದ್ದು ಸಹ ನೀನು ಎಂದು ಗೋಗರೆಯುತ್ತಿರುವ ತನ್ನ ಮಗಳನ್ನು ನೋಡಿ ಕರುಳು ಚುರ್ರು ಎಂದಿತು ಎತ್ತ ಜೀವದ್ದು. ಲೇಖನ, ಈಗ ಆದನ್ನೆಲ್ಲ ಮರೆತು ಮುಂದೆ ಆಗೋದರ ಬಗ್ಗೆ ಯೋಚನೆ ಮಾಡು, ಹೋಗು ಎಂದು ಕಣ್ತಪ್ಪಿಸಿ ಹೇಳುತ್ತಿರುವ ತನ್ನ ತಾಯಿಯನ್ನು ವಿಚಿತ್ರವಾಗಿ ನೋಡುತ್ತಾ ಕುಳಿತಳು ಲೇಖನ. ಏಳಲು ಯಾಕೋ ತಲೆ ಸುತ್ತು, ತಲೆ ಹಿಡಿದು ಕೂತಳು. ಅಲ್ಲೇ ಆಫೀಸ್ ಕೆಲಸ ಮಾಡುತ್ತಾ ಕೂತ ಸಿದ್ಧಾರ್ಥನನ್ನು ನೋಡಿ ಕೈ ಸನ್ನೆ ಮಾಡುತ್ತಿದ್ದಾಳೆ. ಆದರೆ ಅವನ ಗಮನ ಪೂರ್ತಿ ಲ್ಯಾಪ್ಟಾಪ್ ಮೇಲೆಯೇ ಇದೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಅವನ ಬಿಸ್ನೆಸ್ ಕಮ್ ಫ್ರೆಂಡ್ ರಿಷಿ ಏಕಾಏಕಿ ಅಭ್ಯಾಸದಂತೆ ಅವನು ಹೆಸರು ಕೂಗುತ್ತಾ ಬಂದ ಅವನ ಕಣ್ಣಿಗೆ ಆಗ ತಾನೇ ಎದ್ದ ಸನ್ನಿಧಿ ಕಣ್ಣಿಗೆ ಬೀಳಲು ತನ್ನ ದಡ್ಡತನಕ್ಕೆ ಸಾರಿ ಎಂದು ಹಿಂತಿರುಗಿದನು. ಅವನ ಕಣ್ಣು ಸೂಕ್ಷ್ಮವಾಗಿ ಅಲ್ಲದಿದ್ದರೂ ಸನ್ನಿಧಿಯನ್ನು ಗಮನಿಸಿದ್ದರಿಂದ ಅವಳಲ್ಲಿ ಕಷ್ಟಪಡುತ್ತಿರುವುದು ಕಂಡಿತು. ಅವಳು ಇನ್ನೇನು ಹೇಳಲು ಹೋಗಿ ಬೀಳಲು ಹೊತ್ತಿಗೆ ಓಡಿ ಬಂದು ಅವಳನ್ನು ಹಿಡಿದನು. ಇದ್ಯಾವುದು ಗಮನಿಸದೆ ಕೆಲಸದಲ್ಲಿ ನಿರತನಾಗಿದ್ದ ಸಿದ್ಧಾರ್ಥ್, ಏ ಬಾರೋ ಒಳಗೆ, ನಿಂಗೆ ಯಾವುದೇ ಎನ್ನುವವನ ಮಾತು ರಿಷಿ ಓಡಿ ಬಂದ ಶಬ್ದಕ್ಕೆ ನಿಂತು ಆ ಕಡೆ ಗಮನ ಹೋಯಿತು. ಒಂದು ಕ್ಷಣ ಗಾಬರಿ ಬಿದ್ದನು. ಏನು ಮಾಡಲು ತೋಚಲಿಲ್ಲ ಅವನಿಗೆ. ಅವಳಿಗೆ ರಿಷಿ ಸಹಾಯ ಮಾಡಿ ಬಾತ್ರೂಮ್ವರೆಗೂ ಬಿಟ್ಟು ನಿಧಾನ ಹತ್ತಿಗೆ ಹುಷಾರು ಎಂದು ಹೇಳಿದನು. ಅವಳು ಹೊರ ಬರುವವರೆಗೂ ಕಾದು ನಿಂತನು. ಅಲ್ಲಿಯವರೆಗೂ ಒಮ್ಮೆಯೂ ತನ್ನ ಸ್ನೇಹಿತನನ್ನು ನೋಡಲಿಲ್ಲ ಅವ. ಅಷ್ಟಕ್ಕೆ ಸಿದ್ಧಾರ್ಥನಿಗೆ ಅವನ ಕೋಪದ ತಾಪ ಮುಟ್ಟಿತು. ಹೊರಗೆ ಬಂದ ಸನ್ನಿಧಿಗೆ ಒಂಥರ ಮುಜುಗರವಾಯಿತು. ಒಳ ಹೋಗುವಾಗ ಅವಳ ಸುಸ್ತಿನ ಕಾರಣ ರಿಷಿಯನ್ನು ಗಮನಿಸಿಲ್ಲ ಅವಳು. ಆದರೆ ಈಗ ಅವಳ ಮುಜುಗರ ಅರ್ಥ ಮಾಡಿಕೊಂಡ ರಿಷಿ, ಅತ್ತಿಗೆ ಸಂಕೋಚ ಬೇಡ, ನಾನು ಸಿದ್ದು ಫ್ರೆಂಡು, ನಿಮಗೆ ನನ್ನ ಮಗಂತರ, ಬನ್ನಿ ರೆಸ್ಟ್ ಮಾಡಿ ನೀವು ಎಂದು ಅವಳ ಕೈ ಹಿಡಿದು ಬಂದು ಬೆಡ್ ಮೇಲೆ ಕೂರಿಸಿದ. ಅವನ ಸ್ಪರ್ಶ, ಕಾಳಜಿ ಯಾವುದರಲ್ಲೂ ಯಾವುದೇ ಅನುಚಿತ ಇರದ ಕಾರಣ ಸನ್ನಿಧಿ ನಿರಾಳವಾಗಿ ಕೂತಳು. ಅಲ್ಲಿಯವರೆಗೂ ಸಿದ್ಧಾರ್ಥನ ಕಡೆಗೆ ಗಮನಿಸದ ಸನ್ನಿಧಿ ಅವನ ಕಡೆ ನೋಡಿ ಒಂದು ತನ್ನ ಬಗ್ಗೆ ತಪ್ಪು ತಿಳಿದರೆ ಎಂದು ಯೋಚಿಸಿದವಳೇ ನಂತರ ತನ್ನ ಬಗೆಗಿನ ಅವನ ನಿರ್ಲಕ್ಷ್ಯ ನೆನೆದು ಒಂದು ವ್ಯಂಗ್ಯ ನಗು ನಕ್ಕು ರಿಷಿ ಕಡೆ ತಿರುಗಿ thank you ಎಂದು ಮಂದಹಾಸ ಬೀರಿ ಅವಳಿಗೂ ಸುಸ್ತಿನಿಂದ ಮಲಗಿದಳು. ಅವಳು ಮಲಗಿದ್ದು ನೋಡಿ ಸಿದ್ಧಾರ್ಥ್ ಕಡೆಗೆ ತಿರುಗಿದ ಋಷಿ ಬಾಲ್ಕನಿಗೆ ಹೋಗೋಣ ಎಂದನು. ಅವನ ಮಾತಿಗೆ ಹ್ಞೂ ಎಂದು ಸಮ್ಮತಿಸಿ ಅವನನ್ನು ಹಿಂಬಾಲಿಸಿದನು. ಬಾಲ್ಕನಿಗೆ ಬಂದು ಕೈಕಟ್ಟಿ ನಿಂತ ರಿಷಿ ಮನದಲ್ಲಿ ಗೆಳೆಯನ ಬಗ್ಗೆ ಕೋಪ ಬಂತು ಇದ್ದೇ ಇದೆ.
ಆದರೆ ಅವನನ್ನು ಕೋಪದಲ್ಲಿ ಸರಿದಾರಿಗೆ ತರಲು ಸಾಧ್ಯವೇ? ಯಾರ ಮಾತನ್ನು ಲೆಕ್ಕಿಸಿದವ ಅವ ಪ್ರಾಣ ಸ್ನೇಹಿತ ಎಂಬ ಕಾರಣಕ್ಕೆ ತನ್ನ ಮಾತನ್ನು ಒಂದೆರಡು ಬಾರಿ ಕೇಳಿದ್ದು ಉಂಟು. ಆದರೆ ಅವನ ಮದುವೆ ಬಗ್ಗೆ, ಅದರ ಹಿಂದಿನ ಕಾರಣದ ಬಗ್ಗೆ ಹೇಗೆ ಕೇಳುವುದು? ಅದು ಇಲ್ಲಿಯವರೆಗೂ ರಹಸ್ಯವಾಗಿ ಇಟ್ಟಿದ್ದಾನೆ ಎಂದರೆ ಅದಕ್ಕೆ ಬಲವಾದ ಕಾರಣವಂತೂ ಇದ್ದೇ ಇದೆ. ಇಷ್ಟೆಲ್ಲ ಯೋಚಿಸುತ್ತಿರುವ ರಿಷಿ ಸಿದ್ದು ಬಂದು ಅವನ ಹೆಗಲ ಬಳಸಿದಾಗ ವಾಸ್ತವಕ್ಕೆ ಬಂದನು. ಗೆಳೆಯ, ಏನೋ ಇದೆಲ್ಲ, ನೀನು ಈ ಥರ ಬೇಜವಾಬ್ದಾರಿಯಾಗಿ ವರ್ತಿಸುತ್ತೀಯ ಅಂತ ನಾನು ಅಂದುಕೊಂಡಿರಲಿಲ್ಲ. ಅವನ ಮಾತಿನಲ್ಲಿ ಬೇಸರ ಕಂಡ ಸಿದ್ಧಾರ್ಥ್, ಗೆಳೆಯ ಕೂಲ್, ನಾನು ಅದನ್ನು ಬೇಕಂತ ಮಾಡಲಿಲ್ಲ, ಸಾಕು ನಿಲ್ಸು ನಿನ್ನ ಸಾಬೂಬ್. ಅತ್ತಿಗೆ ನೀನು ಇಷ್ಟಪಟ್ಟು ಮದುವೆ ಆಗಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಅವರ ಹೊಟ್ಟೆಯಲ್ಲಿ ಬೆಳೀತಿರೋ ಮಗು ಕೂಡ ನಿಂದೆ ಅನ್ನೋದು ಸಹ ನಿಜ ತಾನೆ? ಅದೇನೇ ಆಗಿರಲಿ, ಆ ಮಗು ಮೇಲೆ ಆದರೂ ಕನ್ಸನ್ ಬೇಡವೇನೋ? ಗೆಳೆಯ ಸಾಕು, ನಿನ್ನ ಮಾತು ಅತಿಯಾಯಿತು ಎಂದನು ಬರುತ್ತಿರುವ ಕೋಪವನ್ನು ತಡೆಹಿಡಿದು. ಮೊದಲೇ ಕೋಪವನ್ನೇ ಹೊಂದಿರುವ ಜಮದಗ್ನಿಯವ ಕಾಣಲಿಕ್ಕೆ ಎಷ್ಟು ಸುಂದರವೋ ಅಷ್ಟೇ ಸಿಡುಕ, ಡೇಂಜರಸ್. ಕೋಪ ಬರ್ತಾ ಇದೆಯಾ? ಬರಲೇಬೇಕಲ್ಲ, ಯಾಕೆಂದರೆ ನಾನು ಹೇಳಿದ್ದು ನಿಜ ನೋಡು, ಅದಕ್ಕೆ ಎಂದು ಕೆರಳಿಸಿದನು. ಅವನಿಗೆ ಸತ್ಯ ಬೇಕು ಅಷ್ಟೇ, ಜೊತೆಗೆ ಮಗು ಬಗೆಗೆ ಸಿದ್ದುನ ನಿಲುವು ಕೂಡ. ರಿಷಿ ಸ್ಟಾಪ್ ಎಂಬ ಅವನ ಕಂಚಿನ ಕಂಠಕ್ಕೆ ಹೆದರಿದರೂ ಬಂಡ ಧೈರ್ಯದಲ್ಲಿ ಅಷ್ಟು ನಿಂಗೆ ಬೇಡವಾಗಿದ್ದರೆ ಯಾಕೆ ಮದುವೆಯಾದೆ? ಸನ್ನಿಧಿಗೂ ಕಷ್ಟ, ನಿಂಗೂ ಕಷ್ಟ, ಜೊತೆಗೆ ಕಣ್ಬಿಡದಿರೋ ಆ ಕಂದಮ್ಮಂಗೂ ಅದೇನೋ ತಪ್ಪು ಮಾಡಿತ್ತು ಎಂದನು. ನನಗೆ ನನ್ನ ಮಗು ಮೇಲೆ ಪ್ರೀತಿ ಇದೆ, ಕಾಣುತ್ತಿದೆ, ಅದಕ್ಕೆ ಅದು ನನ್ನ ಮಗು ಎಂದು ಕೂಗಿದನು. ಅವನ ಮಾತಿಗೆ ಕಣ್ಣರಳಿಸಿ ನೋಡಿದ ರಿಷಿ ಒಂದು ಕ್ಷಣ ಖುಷಿಪಟ್ಟವ ಮರುಕ್ಷಣವೇ ಕಿವಿಗೆ ಅಪ್ಪಳಿಸಿತು ಅವನ ಮಾತು. ಆದರೆ ಸನ್ನಿಧಿ, ಅವಳ ಬಗ್ಗೆ ನನಗೆ ಯಾವುದೇ ಫೀಲಿಂಗ್ಸ್ ಇಲ್ಲ. ಗೆಳೆಯ, ಏನು ಮಾತಾಡ್ತಾ ಇದೀಯಾ ಅನ್ನೋ ಪರಿಜ್ಞಾನ ಇದೆಯಾ? ಏನೋ ಅದು, ಮಗು ಮೇಲೆ ಪ್ರೀತಿ ಇದೆ ಅಂದರೆ ಸನ್ನಿಧಿ ಮೇಲೆ ಇಲ್ಲ ಅಂದರೆ ಏನು ಎಂಬ ಅವನ ಆತಂಕದ ಧ್ವನಿಗೆ ವಾಸ್ತವಕ್ಕೆ ಬಂದ ಸಿದ್ಧಾರ್ಥ್ ಇಷ್ಟು ದಿನ ತನ್ನಲ್ಲೇ ಅಡಗಿಸಿಟ್ಟ ಸತ್ಯ ತನ್ನ ಗೆಳೆಯನ ಮುಂದೆ ಹೇಳಬೇಕು ಎಂದು ನಿರ್ಧರಿಸಿದನು. ರಿಷಿ, ಬಾ ಇಲ್ಲಿ ಕೂತ್ಕೊ ಮೊದಲು. ಇಷ್ಟು ದಿನ ಎಲ್ಲರಿಂದ ಮುಚ್ಚಿಟ್ಟಿದ್ದ ಸತ್ಯ ನಿನ್ನ ಮುಂದೆ ಹೇಳ್ತಾ ಇದ್ದೀನಿ ಕಣೋ ಎಂಬ ಅವನ ಗಂಭೀರ ಮಾತಿಗೆ ತೆರೆಮರೆಯ ಸತ್ಯ ಕೇಳಲು ರಿಷಿ ಜೊತೆ ಇನ್ನೊಬ್ಬರು ಸಿದ್ಧರಾದರು. ಯಾರವರು? ಈಗ ಸಿದ್ಧಾರ್ಥ್ ಮತ್ತು ಸನ್ನಿಧಿ ಹೇಗೆ ಮದುವೆಯಾದರು ಅನ್ನೋದು ಗೊತ್ತಾಗುತ್ತೆ ಇಂದಿನ ಘಟನೆ. ಅಂದು ಆಫೀಸಿನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಜೊತೆಗೆ ಲೇಖನ ಯುರೋಪ್ಗೆ ಹೋಗೋ ದಿನ. ಮೊದಲಿಂದ ಅವಳ ಎಲ್ಲ ಜವಾಬ್ದಾರಿ ಸಿದ್ಧಾರ್ಥ್ನದ್ದೇ. ಅವರ ಅತ್ತೆ ಗಂಡನನ್ನು ಕಳೆದುಕೊಂಡು ಬಂದಾಗ ಲೇಖನ ಇನ್ನು ಎಲೆಕೂಸು, ಸಿದ್ಧಾರ್ಥ್ 5 ವರ್ಷದ ಮಗು. ತನ್ನ ತಂಗಿಗೆ ತನ್ನ ಮನೆಯಲ್ಲಿ ನೆಲೆ ಕಲ್ಪಿಸಿಕೊಟ್ಟ ವೆಂಕಟೇಶ್ ಅವರು ದಿನ ಕಳೆದ ತನ್ನ ತಂಗಿಗೆ ಆಸರೆ ಕೊನೆ ತನಕ ಹೀಗೆ ಇರಲಿ ಎಂದು ಯೋಚಿಸಿ ಲೇಖನಾಳನ್ನು ಸಿದ್ಧಾರ್ಥನಿಗೆ ಮದುವೆ ಮಾಡುವ ಯೋಚನೆ ಮಾಡಿ ಎಲ್ಲರಿಗೂ ಪ್ರಸ್ತಾಪಿಸಿದರು. ಇದಕ್ಕೆ ಸುಮತಿಯವರದು ಏನು ತಗಾದೆ ಇರಲಿಲ್ಲ. ಹಾಗಾಗಿ ಎಲ್ಲವೂ ಚಿಕ್ಕ ವಯಸ್ಸಲ್ಲೇ ನಿರ್ಧರಿಸಿದರು. ಆದರೆ ಸಿದ್ಧಾರ್ಥ್ ಬೆಳೀತಾ ತುಂಬ ಹಠಮಾರಿ, ಜೊತೆಗೆ ಕೋಪಿಷ್ಠನಾದ. ಅದು ಅವರ ತಾತನ ಗುಣ ಎಂದು ಎಲ್ಲರೂ ಬಲ್ಲವರಾಗಿದ್ದರು. ಅವನು ತಂದೆ ತಾಯಿಗೆ ಎಂದೂ ನೋಯಿಸಿದವನಲ್ಲ, ಹಾಗೆ ಯಾವ ವಿಚಾರಕ್ಕೂ ಅವನ ನಿರ್ಧಾರ ಬದಲಿಸುವವನಲ್ಲ. ದಿನ ಕಳಿತ ಸಿದ್ಧಾರ್ಥ್ನಲ್ಲಿ ಲೇಖನ ಕಡೆಗಿನ ಭಾವ ಬದಲಾಗಲೇ ಇಲ್ಲ. ಅವಳ ಬಗ್ಗೆ ಅತ್ತೆ ಮಗಳು ಎಂಬ ಕೇರ್ ಮತ್ತು ಆ ಮಮತೆ ಇತ್ತು ಹೊರತಾಗಿ ಯಾವ ಭಾವನೆ ಇರಲಿಲ್ಲ. ಅವನ ತಂದೆಗೆ ದೊಡ್ಡ ತಲೆನೋವು ಆಗಿತ್ತು. ಜೊತೆಗೆ ಸಿದ್ಧಾರ್ಥ್ ಮದುವೆಯಲ್ಲಿ ತೋರುವ ಅಸಡ್ಡೆ. ಅವನಿಗೆ ಮದುವೆ ಮೇಲೆ ನಂಬಿಕೆ, ಗೌರವ ಇದೆ. ಆದರೆ ಅವನ ಜೀವನದಲ್ಲಿ ಅದಕ್ಕೆ ಯಾವುದೇ ಎಕ್ಸ್ಟ್ರಾ ಫೇಶಿಯಸ್ ಇರಲಿಲ್ಲ. ಆದರೆ ಲೇಖನ ಹಾಗಲ್ಲ. ಅವಳ ಮನದಲ್ಲಿ ಬಯಕೆಯ ಹೆಮ್ಮರವೇ ಬೆಳೆದಿತ್ತು. ಒಂದು ತರಹ ಹುಚ್ಚು ಎನ್ನಬಹುದು. ಅವನ ಇವಳೆಡೆಗಿನ ಕೇರ್ ಇವಳಿಗೆ ಪ್ರೀತಿಯಾಗಿ ಪ್ರತಿಬಿಂಬಿಸಿತ್ತು. ಹೀಗೆ ದಿನಗಳು ಕಳೆದು ಸಿದ್ಧಾರ್ಥ್ನಲ್ಲಿ ಯಾವುದೇ ಬದಲಾವಣೆ ಆಗದೇ ಇರುವುದು ಕಂಡ ಅವರ ತಂದೆ ಲೇಖನಾನ ಯುರೋಪ್ಗೆ ಹೋಗುವ ಮುನ್ನ ಇವನಲ್ಲಿ ತಮ್ಮ ನಿರ್ಧಾರ ತಿಳಿಸಿದರು. ತಂದೆಯ ಮನ ನೋಯಿಸಲು ಇಚ್ಛಿಸದೆ ಜೊತೆಗೆ ತನಗೂ ಮದುವೆ ಬಗ್ಗೆ ಯಾವುದೇ ನಿರೀಕ್ಷೆ ಇಲ್ಲದಿರುವುದರಿಂದ ಲೇಖನ ಜೊತೆಗಿನ ಮದುವೆಗೆ ಒಪ್ಪಿದನು. ಆದರೆ ಇದು ಲೇಖನ ಮತ್ತು ಸಾವಿತ್ರಿಗೆ ಗೊತ್ತಿರಲಿಲ್ಲ. ಆ ಕ್ಷಣ ಸಿದ್ಧಾರ್ಥನಿಗೂ ಗೊತ್ತಿರಲಿಲ್ಲ ಮರುದಿನವೇ ತನ್ನ ಜೀವನದ ಪಥ ಬದಲಾಗುವುದು ಎಂದು. ಮರುದಿನ ಲೇಖನಾಳನ್ನು ಏರ್ಪೋರ್ಟ್ಗೆ ಬಿಟ್ಟು ಸಿದ್ಧಾರ್ಥ್ ಅವಳಿಗೆ ಅಲ್ಲಿ ಹುಷಾರಾಗಿರಲು ಹೇಳಿ ಅಲ್ಲಿ ಅವಳಿಗಾಗಿ ಮಾಡಿರುವ ಎಲ್ಲ ವ್ಯವಸ್ಥೆ ಬಗ್ಗೆ ಹೇಳುತ್ತಿದ್ದನು. ಲೇಖನ, ನಾನಾವಾಗಿನಿಂದ ಏನು ಹೇಳ್ತಾ ಇದ್ದೀನಿ, ನೀನು ಏನು ಮಾಡ್ತಾ ಇದ್ದೀಯಾ? ಅವಳು ಮುಖ ಊದಿಸಿ ಆ ಕಡೆ ತಿರುಗಿ ಕೂತಿದ್ದರಿಂದ ಗದರಿದನು. ಇದು ನೀನು ಏನು ಹೇಳಿದ್ದು? ಮೊದಲು ಆಫೀಸ್ ಹೋಗಿ ಲಂಚ್ ಮೀಟಿಂಗ್ ಮುಗಿಸಿ ಸಂಜೆ ಫ್ಲೈಟ್ ನಾನು ಬಿಡ್ತೀನಿ ಅಂದೆ ತಾನೇ. ನಾನು ಇವತ್ತು ನಿನ್ನ ಆಫೀಸ್ ನೋಡ್ತೀನಿ ಅಂತ ಎಷ್ಟು ಆಸೆ ಇತ್ತು ಗೊತ್ತಾ, ಎಲ್ಲ ಹಾಳು ಮಾಡಿದೆ ಎಂದಳು ಬೇಸರದಿ. ಆಫೀಸ್ ನೆಕ್ಸ್ಟ್ ಟೈಮ್ ಕೂಡ ನೋಡಬಹುದು ಅಲ್ವಾ? ನಾನು ಅಲ್ಲಿ ಮೀಟಿಂಗ್ನಲ್ಲಿ ಬ್ಯುಸಿ ಇರ್ತೀನಿ, ನಿನ್ನ ಕಡೆ ಗಮನ ಕೊಡೋಕ್ಕೆ ಆಗಲ್ಲ. So sweet of you Siddu, I miss you ಗೊತ್ತಾ ಎಂದು ತಬ್ಬಿದ ಅವಳನ್ನು ನಯವಾಗಿ ಸರಿಸಿ ಫ್ಲೈಟ್ ಬರೋ ಟೈಮ್ ಆಯಿತು ಎಂದು ದೂರ ನಿಂತನು. ಅವನ ನಡವಳಿಕೆಗೆ ಮನದಲ್ಲೇ ಮಣಮಣ ಮಾಡುತ್ತಾ ಇನ್ನೂ ಎಷ್ಟು ದಿನ ನಾನು ನೋಡ್ತೀನಿ ಎಂದುಕೊಂಡಳು. ಫ್ಲೈಟ್ ಬಂದ ನಂತರ ಅವಳನ್ನು ಕಳುಹಿಸಿ ಆಫೀಸ್ ಕಡೆ ಬಂದ ಅವನಿಗಾಗಿಯೇ ರಾಶಿ ಕೆಲಸ ಇತ್ತು. ಅದು ಅಲ್ಲದೆ ಬಹುದೊಡ್ಡ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಸನ್ನಿಧಿ ಎಂಬ ಹೊಸ ಎಂಪ್ಲಾಯ್ ಜೊತೆ ಕೊಡಬೇಕಿತ್ತು. ಹೊಸ ಎಂಪ್ಲಾಯ್ ಆಗಿದ್ದರಿಂದ ಸಹಜವಾಗಿಯೇ ಅವನಲ್ಲಿ ಅವಳ ಬಗೆಗಿನ ಭಯ ಇದ್ದೇ ಇತ್ತು. ಪ್ರೆಸೆಂಟೇಷನ್ ಹೇಗೆ ಕೊಡುತ್ತಾಳೆ ಎಂಬ ಅನುಮಾನ. ಅದಕ್ಕಾಗಿ ಅದರ ಬಗ್ಗೆ ತಾನು ಸ್ಟಡಿ ಮಾಡಿದ್ದನು. ಇದೆಲ್ಲ ಮುಗಿದ ಬಳಿಕ ಅದೇ ಕ್ಲೈಂಟ್ಸ್ ಜೊತೆಗೆ ಲಂಚ್ ಮೀಟಿಂಗ್ ಇತ್ತು. ಎಲ್ಲವೂ ಒಂದೇ ದಿನ. ಹಾಗೆ ಅವನಿಗೆ ರೆಸ್ಟ್ಲೆಸ್ ಕೆಲಸ. ಅದು ಅವನಿಗೆ ಏನೂ ಹೊಸತಲ್ಲ. ಆದರೆ ಇಂದು ಹೊಸ ಎಂಪ್ಲಾಯಿ ಕೊಡುತ್ತಿರುವುದು ಬಹುದೊಡ್ಡ ಪ್ರಾಜೆಕ್ಟ್ ಪ್ರೆಸೆಂಟೇಷನ್. ಎಲ್ಲಾದರೂ ಎಡವಿದರೆ ಅವರ ಕಂಪನಿಯ ಮಾರ್ಕೆಟಿಂಗ್ ಮೇಲೆ ಹೊಡೆತ ಬೀಳುವ ಸಾಧ್ಯತೆ ಇತ್ತು. ಆಫೀಸಿಗೆ ಬಂದವನು ಸನ್ನಿಧಿಯನ್ನು ಬರಹೇಳಿದನು. May I come in sir ಎಂಬ ಸುಮಧುರ ಧ್ವನಿ ಎತ್ತ ನೋಡಿದ ಅವನಿಗೆ ಮೊದಲ ನೋಟದಲ್ಲಿ ಅವನ ಮನ what a beauty ಎಂದಿದ್ದು ನಿಜ. ಆದರೆ ತಲೆಗೆ ಕೆಲಸ ಜಾಸ್ತಿ ಕೊಡುವ ಸಿದ್ಧಾರ್ಥನಿಗೆ ಅವನ ಮನ ಪಿಸುಗುಟ್ಟಿದ ಆ ಪ್ರಶಂಸೆ ಅವನಿಗೆ ತಲುಪಲಿಲ್ಲ. ಅವಳ ಧ್ವನಿಗೆ ತಲೆ ಎತ್ತಿ ನೋಡಿದ ಸಿದ್ಧಾರ್ಥ್ ಕಳೆದು ಹೋಗಿದ್ದು ಎಷ್ಟು ನಿಜವೋ ಅಷ್ಟೇ ಬೇಗ ಎಚ್ಚೆತ್ತುಕೊಂಡದ್ದು ಅಷ್ಟೇ ನಿಜ.
ಅವಳನ್ನು ಒಮ್ಮೆ ನೋಡಿ ತಲೆ ಕೆಳಗೆ ಹಾಕುತ್ತಾ ಎಸ್ ಎಂದ. ಅವನ ಕಂಚಿನ ಕಂಠದ ಪರಿಚಯ ಮೊದಲ ಬಾರಿ ಅವಳಿಗೆ ಲಘುವಾಗಿ ಕಂಪಿಸಿ ಒಳಗಡೆ ಇಟ್ಟಳು. ಬಂದು ತನ್ನ ಮುಂದೆ ನಿಂತಿರುವ ಸನ್ನಿಧಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಹಿಂದಕ್ಕೆ ವಾಲಿ ಕೈಯನ್ನು ಇರುವ ಪೆನ್ನನ್ನು ಸ್ಟೈಲಾಗಿ ಅಲ್ಲಾಡಿಸುತ್ತಾ ಕೂತಿದ್ದನು. ಅವನನ್ನು ನೋಟ ಇರಿಸು ಮುರಿಸು ತಂದಿತು ಅವಳಿಗೆ. ಏನಿವರು ಒಳ್ಳೆ ತಿನ್ನೋ ಥರ ನನ್ನೇ ನೋಡ್ತಾ ಇದ್ದಾರೆ, ಅಪ್ಪ ಪಾಂಡುರಂಗ ನೀನೇ ಕಾಪಾಡು ಎಂದು ಮನದಲ್ಲಿ ಗೊಣಗುತ್ತಾ ಸರ್ ಎಂದಳು. ಎಸ್. ಈಗಲೂ ಅವನ ಗಮನ ಅವಳ ಮೇಲಿಂದ ಒಂದಿಂಚು ಕದಲಿಲ್ಲ. ಬರೋಕೆ ಹೇಳಿದ್ರಿ ಅಂತೆ ಎಂದಳು ತಲೆ ತಗ್ಗಿಸುತ್ತಾ. ಅವಳ ರೀತಿಗೆ ಮನದಲ್ಲಿ ನಕ್ಕವ ಹ್ಞೂ ಹೇಳಿದ್ದೆ. ಸನ್ನಿಧಿ ಅಂದರೆ ನೀವೇನಾ? ಸನ್ನಿಧಿ ಅಂದರೆ ನಾನು ಅನ್ನೋದಿಕ್ಕೆ ತಾನೇ ಇಲ್ಲಿಯವರೆಗೂ ಬಂದಿರುವುದು. ಮನದಲ್ಲೇ ನನ್ನ ಬೈಕೊಂಡಿದ್ದು ಸಾಕು. ಸನ್ನಿಧಿ ಅಂದರೆ ನೀವೇನೇ ಅಂತ ಗೊತ್ತು. ಈಗ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು ಎಂದ ಅವನ ಮಾತಿಗೆ ಹೌಹಾರಿದ ಸನ್ನಿಧಿ ಕಣ್ಣು ಕಣ್ಣು ಪಿಳಿ ಪಿಳಿ ಮಾಡುತ್ತಾ ಅವನ ನೋಡುತ್ತಾ ನಿಂತಳು. ಅವನು ಕೇಳಿದ ಪ್ರಾಜೆಕ್ಟ್ ಡೀಟೇಲ್ಸ್ ಕೊಡುತ್ತಾಳೆ ಎಂದು ಕಾದು ಕೂತಿದ್ದೆ ಬಂತು. ಅವಳು ಮಾತ್ರ ಇವರಿಗೆ ನನ್ನ ಮನಸ್ಸಿನ ಮಾತು ಹೇಗೆ ಗೊತ್ತಾಯಿತು ಅನ್ನೋ ಯೋಚನೆಯಿಂದ ಇನ್ನೂ ಹೊರಗೆ ಬಂದಿಲ್ಲ. ಮಿಸ್ ಸನ್ನಿಧಿ ಎಂದು ಜೋರಾಗಿ ಕೂಗಿದವನ ಮಾತಿಗೆ ಎಚ್ಚೆತ್ತ ಸನ್ನಿಧಿ, ಸರ್ ಹೇಳಿ ಅದು ಇನ್ನು ಏನನ್ನು ಗೊಣಗುತ್ತಿದ್ದ ಅವಳ ಮಾತಿಗೆ ಬ್ರೇಕ್ ಹಾಕುವ ಹಾಗೆ ಪ್ರಾಜೆಕ್ಟ್ ಡೀಟೇಲ್ಸ್ ಎಂದನು. ಹಾ ಸರ್, ಇಲ್ಲಿದೆ, ಎಲ್ಲ ಈ ಫೈಲ್ನಲ್ಲಿದೆ. ಮೊದಲು ತಡವರಿಸಿದ್ದಳಾದರೂ ನಂತರ ತನ್ನ ಫಾರ್ಮ್ಗೆ ಬಂದಿದ್ದಳು. ಸರಿ, explain it in your own way. Okay sir ಎಂದು ತನ್ನದೇ ಧಾಟಿಯಲ್ಲಿ ಪ್ರಾಜೆಕ್ಟ್ ಎಕ್ಸ್ಪ್ಲೈನ್ ಮಾಡುತ್ತಿದ್ದ ಅವಳನ್ನು ಕಂಡು ಒಂದು ಕ್ಷಣ ಅಚ್ಚರಿಗೊಂಡನು. ಅಷ್ಟು ಪರ್ಫೆಕ್ಟ್ ಮತ್ತು ನೀಟ್ ಇತ್ತು ಪ್ರಾಜೆಕ್ಟ್. ತನಗನಿಸಿದ್ದ ಕೆಲವೊಂದು ಆ್ಯಡ್ ಕೂಡ ಮಾಡಿದ್ದಳು. ಅದನ್ನು ಅವನಿಗೆ ವಿವರಿಸಿ ಹೇಳಿದಳು. ಮನದಲ್ಲೇ ಮೆಚ್ಚಿದ ಅವಳ ಜಾಣ್ಮೆಗೆ. ಹಾಗೆ ಕ್ಲೈಂಟ್ಸ್ ಕೇಳಬಹುದಾದ ಕೆಲವೊಂದು ಪ್ರಶ್ನೆಗಳನ್ನು ಅವಳ ಮುಂದಿಟ್ಟ. ಅದಕ್ಕೂ ನೇರವಾಗಿ ತಾಳ್ಮೆಯಿಂದ ಮತ್ತು ಮನಮುಟ್ಟುವ ರೀತಿ ಉತ್ತರಿಸಿದಳು. ವಿಶೇಷ ಅಂದರೆ ಅದುವರೆಗೂ ಅವನು ಯಾವ PAನೂ ಕೂಡ ಅಪಾಯಿಂಟ್ಮೆಂಟ್ ಮಾಡಿಕೊಂಡಿರಲಿಲ್ಲ. ಕಾರಣ ಅವನಿಗೆ ಬೇಕಾದ ಟ್ಯಾಲೆಂಟ್ ಸಿಕ್ಕಿರಲಿಲ್ಲ. ಅವನಿಗೆ ಇವಳನ್ನು ತನ್ನ PA ಮಾಡಿಕೊಳ್ಳಲು ಸೂಕ್ತ ಎನಿಸಿತು. ಪ್ರಾಜೆಕ್ಟ್ ಮುಗಿಸಿ ಅವನ ಮುಖ ನೋಡುತ್ತಾ ನಿಂತಿದ್ದ ಅವಳಿಗೆ ಕೆಲವೊಂದು ಸಲಹೆ ನೀಡಿ ಮೀಟಿಂಗ್ ರೂಟ್ ಅರೇಂಜ್ ಮಾಡಲು ಹೇಳಿದ. ಮೀಟಿಂಗ್ ಹಾಲ್ ಎಲ್ಲ ರೆಡಿಯಾಗಿತ್ತು. ಒಬ್ಬೊಬ್ಬರೇ ಮೀಟಿಂಗ್ ಹಾಲ್ ಸೇರಿದರು. ಎಲ್ಲರ ಆಗಮನದ ನಂತರ ತನ್ನದೇ ಗತ್ತಿನಲ್ಲಿ ಸಿಂಹ ನಡಿಗೆಯಲ್ಲಿ ಒಳಬಂದ ಸಿದ್ಧಾರ್ಥ್ ತನಗೆಂದೇ ಕಾಯ್ದಿರಿಸಿದ ಮಧ್ಯ ಸೀಟಿನಲ್ಲಿ ಕೂತನು. ಎಲ್ಲರನ್ನೂ ಒಮ್ಮೆ ತೀಕ್ಷ್ಣವಾಗಿ ನೋಡಿದ ಸಿದ್ಧಾರ್ಥ್, ಶಲ್ we start ಎಂದ. ಅವನಿಗೆ ಎಲ್ಲರೂ ಎಸ್ ಎಂದರು. ನಂತರ ತನ್ನ ಪಕ್ಕ ನಿಂತ ಸನ್ನಿಧಿ ಸ್ಟಾರ್ಟ್ ಮಾಡುವಂತೆ ಸನ್ನೆ ಮಾಡಿದನು. ಅವಳು ತಲೆ ಹಾಕುತ್ತಾ ಪ್ರೆಸೆಂಟೇಷನ್ ಸ್ಟಾರ್ಟ್ ಮಾಡಿದಳು. ಅವಳ ನಿರ್ಗಳ ವಿವರಣೆ ಕೇಳಿ ಎಲ್ಲರಿಗೂ ಆ ಪ್ರಾಜೆಕ್ಟ್ ಇಷ್ಟವಾಗಿತ್ತು. ಒಂದು ಗಂಟೆಯ ಸುದೀರ್ಘ ಮೀಟಿಂಗ್ ನಂತರ ಅವರ ಕೆಲವು ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರಿಸಿದ ಸನ್ನಿಧಿಯ ಬುದ್ಧಿವಂತಿಕೆಗೆ ಎಲ್ಲರ ಕಣ್ಣಲ್ಲೂ ಮೆಚ್ಚುಗೆ ಕಂಡ ಸಿದ್ಧಾರ್ಥನಿಗೆ ಅವಳನ್ನು ಆಯ್ಕೆ ಮಾಡಿದ್ದು ಸರಿ ಎನಿಸಿತು. ಜೊತೆಗೆ ಅವಳ ಮೇಲೆ ಹೆಮ್ಮೆ ಕೂಡ. ಮಿಸ್ಟರ್ ಸಿದ್ಧಾರ್ಥ್, ನಮಗೆ ಈ project okay, finishing time, budget extra. Yes Mister Jai, that's why we arrange lunch meeting. Sannidhi, go and ready for lunch meeting. Okay sir ಎಂದು ಹೋದವಳು ಮತ್ತೆ ವಾಪಸ್ ಬಂದಳು. ಅವಳು ಹಿಂತಿರುಗಿದ್ದು ನೋಡಿ ಹುಬ್ಬು ಹಾರಿಸಿ ಏನು ಎಂದು ಅವನಿಗೆ ಹೇಗೆ ಕೇಳಬೇಕು, ಅದು ಎಲ್ಲರ ಎದುರು ಎಂದು ಪೀಚೆಗೆ ಬಿದ್ದಳು. ಅವಳ ಪಿಕಲಾಟ ನೋಡಿ ಅವನು ಎದ್ದು ಬಂದು ಏನು ಎಂದನು. ಸರ್, ಹೋಟೆಲ್ ಯಾವುದು ನನಗೇನು ಇದರ ಬಗ್ಗೆ ಗೊತ್ತಿಲ್ಲ. ಸೊ ಅವಳ ಮಾತಿಗೆ ತನ್ನದೇ ತಪ್ಪು, ಅವಳಿಗೆ ಯಾವುದರ ಬಗ್ಗೆ ಮೊದಲೇ ಹೇಳಿಲ್ಲ ಎಂದು ಸಾರಿ ಮಿಸ್ ಸನ್ನಿಧಿ, ತಗೊಳ್ಳಿ ಇದನ್ನು, ಹೋಟೆಲ್ ಎಲ್ಲ ಡೀಟೇಲ್ಸ್ ಇದರಲ್ಲಿದೆ ಎಂದು ಒಂದು ಟ್ಯಾಪ್ ಕೊಟ್ಟನು. ಅವಳು thank you sir ಎಂದು ತನ್ನ ಮುಂದಿನ ಕೆಲಸದ ಕಡೆ ನಡೆದಳು. ಅದರಲ್ಲಿ ಇರುವ ಪ್ರಕಾರ ಪ್ರೈವೇಟ್ ಟೇಬಲ್ ಡಿಶ್ ಎಲ್ಲ ಅರೇಂಜ್ ಮಾಡಿ ಅವರಿಗಾಗಿ ಕಾದು ಕೊಡ್ತಾಳು. ಮ್ಯಾಮ್, ಇದು ಕೂಡ ಸರ್ ಆಗಲೇ ಬಂದಾಗ ಆರ್ಡರ್ ಮಾಡಿದರು, ಆದರೆ ಇದನ್ನು ನೀವು ಮತ್ತೆ ಸರ್ಗೆ ಅಷ್ಟೇ ಅಂತೆ, ಕ್ಲೈಂಟ್ಗೆ ಇದನ್ನು ಕೊಡಬಾರದಂತೆ. ಹೌದಾ, ಇದನ್ನು ಅವರು ನನಗೆ ಹೇಳೇ ಇಲ್ಲ ಎಂದ ಅವಳ ಮಾತಿಗೆ ಬೆವರಿದ ಅವ. ಆದರೂ ಈಗ ಕಾಲ್ ಮಾಡಿದರು ಮ್ಯಾಮ್, ನಮಗೇನೆ ಎಂದು ಅವನ ಮಾತು ನಂಬುವಂತೆ ಇತ್ತು. ಕಾರಣ ಅವಳ ನಂಬರ್ ಸಿದ್ಧಾರ್ಥನ ಹತ್ತಿರ ಇರಲಿಲ್ಲ. ಸರಿ ಕೊಡಿ ಎಂದು ತೆಗೆದುಕೊಂಡಳು. ಇನ್ನೂ ನನ್ನ ಕೆಲಸ ಮುಗಿಯಿತು ಎಂದು ಅಲ್ಲಿಂದ ಓಡಿದ ಆ ವೇಯ್ಟರ್ ಅಲ್ಲದ ವೇಯ್ಟರ್. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.